ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, TATA indica Vista ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರದ ಹನ್ ಹನ್ನೊಂದು ಸರ್.
ಎರಡು ಸಾವಿರದ ಹನ್ನೊಂದು.
ಹಾಂ sir.
Owner?
Owner third owner sir.
ಗಾಡಿದು
Sir?
Documents ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್, ಇನ್ಶೂರೆನ್ಸ್ ಡ್ಯೂ ಇದೆ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಮಾಡಿಸ್ಕೊಡೋದಾದ್ರೆ ಮಾಡಿಸ್ಕೊಡೋಣ ಸರ್, ಹಾಗೆ ಕೊಡೋದಾದ್ರೆ ಹಾಗೆ ಕೊಡೋಣ ಸರ್.
ಲೋನ್ ಇಲ್ಲ ಅಲ್ಲ?
ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಇದೆಯಾ ಗಾಡಿ?
ಹಾಂ, ರನ್ನಿಂಗ್ ಇದೆ ಸರ್ ಗಾಡಿ.
ಟೈರ್ ಕಂಡೀಷನ್?
ಟೈರ್ ಕಂಡೀಷನ್ ಅದ ಸರ್.
ಚೆನ್ನಾಗಿದಾವ?
ಚೆನ್ನಾಗಿದೆ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಒಳಗಡೆ?
Four window sir, power steering, A C ಇದೆ ಸರ್.
ಹ್ಞೂ ಸಿಸ್ಟಮ್ ಇದೆಯಾ?
ಹಾಂ, ಸಿಸ್ಟಮ್ ಇದೆ ಸರ್.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ಟ್ವೆಂಟಿ ಟು ಟ್ವೆಂಟಿ ಒನ್ ಕೊಡ್ತೇನೆ ಸರ್.
ಇಂಜಿನ್ ಚೆನ್ನಾಗಿದೆಯಾ ಗಾಡಿದು?
ಹಾಂ, ಇಂಜನ್ ಚೆನ್ನಾಗಿದೆ ಸರ್.
ಡೆಂಟೋ ಕ್ರಚಸ್ ಏನಿಲ್ಲ ಅಲ್ಲ ಗಾಡಿ?
ಏನಿಲ್ಲ ಸರ್.
ರೆಸ್ಟ್ ಗಿಸ್ಟ್ ಏನು ಹಿಡಿದಿಲ್ವ ಗಾಡಿ?
ಸರ್?
ರೆಸ್ಟ್ ಗಿಸ್ಟ್ ಏನು ಹಿಡಿದಿಲ್ವ ಅಂದೆ ಬಾಡಿ?
ಏನಿಲ್ಲ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಬಿಜಾಪುರ ಡಿಸ್ಟಿಕ್ ಸರ್.
ಬಿಜಾಪುರ. ಅಲ್ಲಿಂದ?
ಸರ್?
ಬಿಜಾಪುರದಿಂದ ಎಲ್ಲಿ ಗಾಡಿ ಇರೋದು?
ಬಿಜಾಪುರದಿಂದ ಬಬಲೇಶ್ವರ ತಾಲೂಕು ಸರ್.
ಬಬಲೇಶ್ವರ, ಹಾಂ.
ಹಾಂ ಸರ್.
ಬಬಲೇಶ್ವರದ ಗಾಡಿ ಇರೋದು?
ಹಾಂ ಸರ್.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಗಾಡಿ ಒಂದು ಅರವತ್ತೈದು ಇದೆ ಸರ್.
ಒಂದು ಅರವತ್ತೈದು.
ಹಾಂ ಸರ್.
ಒಂದು ಲಕ್ಷದ ಅರವತ್ತೈದು ಸಾವಿರ ಹೇಳ್ತೀರಾ. ಒಂದು ಫೈನಲ್ ಎಷ್ಟು ಮಾಡ್ತೀರಾ ಇದು?
ಏನು ನಿಮ್ಮ ಕಡೆಯಿಂದ ಬಂದರೆ ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಒಂದು ಅರವತ್ತೈದು ಹೇಳ್ತೀರಾ?
ಹಾಂ ಸರ್.
ಒಂದು ಒಂದೂವರೆ ಕೊಡ್ತೀರಾ ಫೈನಲ್ ಗಾಡಿ?
ಹಾಂ ಸರ್.
ಒಂದೂವರೆ.
ಹಾಂ ಸರ್.
ಮಾಡಲ್ ಎಷ್ಟು, ಎರಡು ಸಾವಿರದ?
ಹನ್ನೊಂದು ಸರ್.
ಹನ್ನೊಂದರ ಮಾಡಲು. Ownership?
Third owner sir.
Documents ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ ಸರ್.
ಹ್ಞೂ, ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ sir, okay.
Thank you.